Hello friends, welcome back Chaithra Ramesh YouTube channel. ಇದು ನನ್ನ ಮೂರನೇ ಲಾಗ್. ದಯವಿಟ್ಟು ಸಪೋರ್ಟ್ ಮಾಡಿ. ನಾನು Chaithra Ramesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಕಾರ್ತಿಗೆ ನಮ್ಮೂರಲ್ಲಿ ಕಾರ್ತಿಕ ಸೋಮವಾರ, ಕಾರ್ತಿಕ ಶುಕ್ರವಾರ ಇರುತ್ತಲ್ಲ, ಅದು ನಮ್ಮೂರಲ್ಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ಒಂದು ಲಾಗ್ ಮಾಡೋಣ ಅಂತ ಇದ್ದೀನಿ. ಹೋದ ವಾರನೇ ಮಾಡೋಣ ಅಂದ್ಕೊಂಡೆ, ವಾಯ್ಸ್ ಸರಿ ಇರಲಿಲ್ಲ, ಅದಕ್ಕೆ ಈ ವಾರ ಮಾಡ್ತಿದ್ದೀನಿ, ಇವತ್ತು ಮಾಡ್ತಿದ್ದೀನಿ. ಜೊತೆಗೆ ಅಯ್ಯಪ್ಪ ಸ್ವಾಮಿದು ಅನ್ನದಾನ ಇದೆ ಇವತ್ತು, ನಾಳೆ ಇರುಮುಡಿ ಇದೆ, ಬೆಳಗಿನ ಜಾವ ಅನ್ನದಾನ ಮಾಡ್ತಾರೆ. ಇವಾಗ ದೇವಸ್ಥಾನಕ್ಕೆ ರೆಡಿಯಾಗಿದ್ದೀವಿ, ಹೊರಡ್ತಾ ಇದ್ದೀವಿ. ಇವಾಗ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಂಜೆ ಇರೋದಲ್ವ ಕಾರ್ತಿಗೆ, ಸಂಜೆ ಮಾಡೋಣ ಅಂದ್ಕೊಂಡೆ. ಆದರೆ ಇವಾಗ ಅನ್ನದಾನ ಇದೆಯಲ್ಲ, ಇಲ್ಲಿಂದನೇ ಕಂಟಿನ್ಯೂ ಮಾಡೋಣ ಅಂತ ಲಾಗ್ ಮಾಡ್ತಿದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೋಗಿದ್ದೀನಿ. ನಮ್ಮೂರಲ್ಲಿ ಕಾರ್ತಿಕ ಸೋಮವಾರ ಕಾರ್ತಿಗೆ ಯಾವ ಥರ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ಇದೇ ನಮ್ಮ ಮನೆ ದೇವರು ಗೈಸ್. ಇಲ್ಲಿ ಡೆಕೋರೇಷನ್ ಮಾಡಿದ್ದಾರಲ್ಲ, ಸಂಜೆ ಇಲ್ಲೇ ಕಜ್ಜಾಯೋತ್ಸವ ಮತ್ತು ಇರುಮುಡಿ ಕಟ್ಟೋದು, ಕಜ್ಜಾಯೋತ್ಸವ ಮಾಡೋದು. ಮತ್ತು ಇಲ್ಲಿ ಈ ಸೈಡ್ ಮಾಡಿದಾರಲ್ಲ, ಇಲ್ಲಿ ಕೊಂಡ ಹಾಯಿಸ್ತಾರೆ ಅಂತಾರಲ್ಲ, ಕೆಂಡದ ಮೇಲೆ ನಡೆಯೋದು, ಆ ಥರ ಕೊಂಡೋತ್ಸವ ಮಾಡ್ತಾರೆ ಇಲ್ಲಿ. ಅದಕ್ಕೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಇದು ಸಂಜೆ ಸ್ಟಾರ್ಟ್ ಆಗೋದು, ಒಂದು 8 ಗಂಟೆಗೆ ಕಜ್ಜಾಯೋತ್ಸವ ಸ್ಟಾರ್ಟ್ ಆಗುತ್ತಂತೆ. ಊಟ ಆಯಿತು, ದೇವಸ್ಥಾನದ ಹತ್ರ ಬಂದಿದ್ವಿ, ಅನ್ನದಾನ ಮಾಡ್ತಿದ್ರಲ್ಲ, ಊಟ ಆಯಿತು, ಊಟ ಮಾಡಿದ್ವಿ. ಇವಾಗ ಸಂಜೆ ಕಜ್ಜಾಯೋತ್ಸವ ಅಂತೇನೋ ಮಾಡ್ತಾರಂತೆ, ಆದರೆ ಕಾರ್ತಿಕೆ ಮಾಡಲ್ವಂತೆ ಗೈಸ್. ಇವತ್ತು ನಮ್ಮೂರಲ್ಲಿ ಒಂದು ಸಾವಾಗಿದೆ 5 ಗಂಟೆಲಿ, ಅದಕ್ಕೆ ಸೂತ್ಕ ಸಿಕ್ತು ಅಂತ ಕಾರ್ತಿಕೆ ಮಾಡಲ್ವಂತೆ, ಇದು ನಿಲ್ಸಂಗಿಲ್ವಲ್ಲ ಅಂತ ಸ್ವಾಮಿಗಳು ಮಾಡ್ತಾಯಿದ್ದಾರೆ. ಒಂದು 5 ಗಂಟೆ 5:30 ಹಂಗೆ ಊಟ ಮಾಡ್ಕೊಂಡು ಬಂದ್ವಿ ಗೈಸ್. ಇವಾಗ 7:30 ಹೋಗ್ತಿದ್ದೀವಿ. ಇವಾಗ ಕಜ್ಜಾಯೋತ್ಸವ 8 ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ, ನೋಡೋಕ್ಕೆ ಅಂತ ಹೋಗ್ತಿದ್ದೀವಿ. ಇಲ್ಲಿ ನೋಡಿ ಗೈಸ್, ದೇವಸ್ಥಾನಕ್ಕೆ ಹೋಗುವಾಗ ದಾರಿಲಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ಲೈಟಿಂಗ್ಸು.
ಗೈಸ್, ಕೊಂಡ ಇದಕ್ಕೆ ಹಚ್ತಾ ಇದ್ದಾರೆ ಇವಾಗ. ಚಿಕ್ಕ ಮಕ್ಕಳೆಲ್ಲ ನಿದ್ದೆ ಮಾಡಿಬಿಡ್ತಾರೆ ಅಂತ ಮಣಿಕಂಠ ಸ್ವಾಮಿಗಳಿಗೆ ಇರುಮುಡಿ ಕಟ್ಟಾಯಿತು. ಸ್ವಲ್ಪ ಜನ ಇದ್ದರು ಅಷ್ಟೇ. ದೊಡ್ಡವರು ತುಂಬ ಜನ ಇದ್ದಾರಲ್ಲ, ಲೇಟ್ ಆಗುತ್ತೆ. ಅಷ್ಟರಲ್ಲಿ ಇದು ಕೆಂಡ ಆಗಲಿ ಅಂತ ಪೂಜೆ ಮಾಡಿ ಅದು ಹಚ್ತಾ ಇದ್ದಾರೆ ಇವಾಗ ಕೆಂಡ ಆಗಲಿಕ್ಕೆ. ಇದು ನೈಟ್ ಪೂರ್ತಿ ಅದ್ರ ಪಾಡ್ಗೆ ಅದು ಉರಿತಾ ಇರುತ್ತೆ. ಇವರು ಇರುಮುಡಿ ಕಟ್ತಾ ಇರ್ತಾರೆ. ಬೆಳಗಿನ ಜಾವ 4 ಗಂಟೆಗೆ ಕೊಂಡೋತ್ಸವ ಇದೆ ಗೈಸ್, ಕೆಂಡದ ಮೇಲೆ ನಡೆಯೋದು. ಅದಕ್ಕೆ ಹಚ್ತಾ ಇದ್ದಾರೆ ಇವಾಗ. ನನ್ನ ತಂಗಿ ಗೈಸ್ ಇವಳು, ಅನು ಅಂತ, ಚಿಕ್ಕಮ್ಮನ ಮಗಳು. ಆಮೇಲೆ ನನ್ನ ಜೂನಿಯರ್ಸ್ ಎಲ್ಲ ಸಿಕ್ಕಿದ್ರು ಅಲ್ಲಿ ನನಗೆ. ಅವರೆಲ್ಲ ಏನು ಹೇಳೋದು ಅಕ್ಕ, ಏನು ಕೇಳಿಸಲ್ಲ ಇಲ್ಲಿ ಅಂತ ಹಾಯ್ ಮಾಡಿದ್ರು ಎಲ್ಲರೂ. ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು, ನಮ್ಮ ಚಿಕ್ಕಮ್ಮ ಮತ್ತು ತಂಗಿ ನಿದ್ದೆ ಬರ್ತಿದೆ ಹೋಗೋಣ ಅಂತ ಅಂದರು. ಒಂದು 10, 10:30ಗೆಲ್ಲ ಬಂದುಬಿಟ್ವಿ. ಅವ್ರು ಇರುಮುಡಿ ಕಟ್ಟೋದಿನ್ನ ತುಂಬ ಲೇಟ್ ಆಗುತ್ತೆ ಅಂತ ಹೊರಟ್ವಿ ಗೈಸ್ ನಾವು. ನಿನ್ನೆ ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ತುಂಬ ಲೇಟಾಗಿ ಬಂದ್ವಿ ದೇವಸ್ಥಾನದಿಂದ, ಮಲ್ಕೊಬಿಟ್ವಿ. ಬೆಳಗ್ಗೆ ಎದ್ದು ಎಂಡ್ ಮಾಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Chaithra Ramesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಗೈಸ್. Thank you.